ಬಾವಿ ಒಳಗೆ ಬಿದ್ದಂಥ ವ್ಯಕ್ತಿಗಳನ್ನ ಕೆಳಗಡೆಯಿಂದ ಮೇಲೆ ತರಬಹುದು ಅಥವಾ ಮೇಲ್ಗಡೆ ಫ್ಲೋರ್ ಸಿಕ್ಕೊಂಡ ವ್ಯಕ್ತಿಗಳನ್ನ ಕೆಳಗಡೆ ಹೆಂಗೆ ಇಳಿಸ್ಬೇಕು, ಅದನ್ನ ನಾವು ಹಗ್ಗದ ಮೂಲಕ, ಇದನ್ನ ಹಾರ್ನೆಸ್ ಬೆಲ್ಟ್ ಅಂತೀವಿ. ಇದನ್ನ ನಾವು ಚೇರಲ್ಲಿ ಹಾಕಿ ತರ್ಬೋದು. ಇದನ್ನ ಇತ್ತೀಚಿನ ದಿನಗಳಲ್ಲಿ ಚೇರಲ್ಲಿ ಹಾಕೋದು ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಅತಿ ಸಲೀಸಾಗಲಿ ಅಂತೇಳಿ ಗೌರ್ಮೆಂಟ್ನವ್ರು ಏನು ಮಾಡಿದ್ದಾರೆ, ಈ ಬೆಲ್ಟನ್ನು ಇಶ್ಯೂ ಮಾಡಿದ್ದಾರೆ. ಇದು ತುಂಬಾ ಸೇಫ್. ಇದನ್ನ ಎಲ್ಲಿ ನೋಡಿದ್ರೆ ಅಂದ್ರೆ ನೀವು ಯಾವ್ದಾದ್ರು ಜಿಪ್ಸಿಯಲ್ಲಿ ಹೋಗಿದ್ದೀರಾ? ಜಿಪ್ ಲೈನಲ್ಲಿ ಹೋಗ್ಬೇಕಾದ್ರೆ ಹಾಕಿರ್ತಾರೆ ನೋಡಿ, ಸೇಮ್ ಇದು. ನಮ್ಮ ಚೇರ್ ಮೇಲೆ ಕೂತಾಗ ಯಾವ ಥರ ಅನ್ಸುತ್ತೆ ಅದೇ ಥರ. ಇಲ್ಲ ಅದು ಕೆಳಗಡೆ. ನೋಡಿ, ನಿಮಗೂ ಒಂದು ಅನುಭವ ಬಂದಾಗ ಅವ್ರು ಭಯ ಪಡ್ಕೋಬಾರ್ದು, ಏನೂ ಆಗಲ್ಲ. ನೀವು ಇದ್ದಾಗ ನೋಡಿ, ಯಾರೇ ಇರಲಿ ತಮ್ಮ ಜೀವದ ಹಂಗನ್ನು ರಕ್ಷಣೆ ಮಾಡ್ತಿರ್ಬೇಕಾದ್ರೆ ಅವ್ರಿಗೂ ಭಯ ಅನ್ನೋದು ಇರುತ್ತೆ. ಅವಾಗ ಏನ್ ಮಾಡ್ತೀವಿ ಗೊತ್ತಾ, ನಾವು ನಮ್ಮ ಸೇಫ್ಟಿ ನೋಡ್ಕೊಂಡಿರ್ತೀವಿ ಫಸ್ಟ್. ನಾವು ಸೇಫ್ ಆಗಿದ್ರೆ ನಿಮ್ ರಕ್ಷಣೆ ಮಾಡ್ತೀವಿ. ತುಂಬಾ ಈಸಿಯಾಗಿ ಬೇಕಂತ ಬಾವಿ ಒಳಗಡೆ ಆಳ ಇರಲಿ, ಅದ್ರ ಬಿದ್ರು ನಾವು ನಿಮ್ಮನ್ನ ತರ್ಬೋದು. ನಿಮ್ಗೇನು ತೊಂದರೆ ಆಗಲಾರ್ದಂಗೆ, ಏನು ಗಾಯ ಆಗಲಾರ್ದ ತರ್ತೀವಿ ಹೊರಗಡೆ. ಎಲ್ಲ ಕಡೆ ಬರ್ತೀವಿ. Zip line, zip line. ಒಂದು ಹಗ್ಗದ ಸಹಾಯದಿಂದ ಕೆಳಗಡೆ ತೆಗೆದ ವ್ಯಕ್ತಿಗಳನ್ನ ಮೇಲ್ಗಡೆ ತರುವುದು ಹೇಗೆ? ಮುಂದೆ. ಈಗ ನಾವು ಕುರ್ಚಿ ಹಾಕೊಂಡು ಕುಂತಾಗ ಯಾವ ಥರ ಕುಂದಿರ್ತೀವಲ್ಲ, ಆ ಥರ ಇದ್ರೊಳಗೆ ಕುಂದಿರ್ಬೇಕು. ಹಂಗ ಅನ್ಸುತ್ತೆ ಅದು. ಅಂದಾಗ ಮಾತ್ರ ಕರೆಕ್ಟಾಗಿ ಮೇಲ್ಗಡೆ ಬರ್ತೀರಾ ನೀವು. ಒಳಗೆ ಹಾಕು. ಅದ್ರೊಳಗೆ ಹಾಕು, ಕರೆಕ್ಟ್ ಐತಿ.
ಒಂದ್ ಸೈಡ್ ಫ್ರಂಟ್ ಹಾಕ್ಬಿಡ್ರಿ ಸರ್.
ಮುಂದೆ ಸಾಕು, ಅಲ್ಲೇ ಪ್ಲೇಸ್ ಸ್ವಲ್ಪ. ಮಾತಾಡಬೇಡಿ. ತುಂಬಾ ರಿಸ್ಕ್ ಇರುತ್ತೆ ಇದು. ಸ್ವಲ್ಪ ಯಾಮಾರಿದ್ರು ಜೀವಕ್ಕೆ ಅಪಾಯ ಇರುತ್ತೆ. ಹಾಗಾಗಿ ಫಸ್ಟ್ ಎಲ್ಲ ರೀತಿಯಿಂದ ನಾವು ಸುರಕ್ಷತೆ ತೆಗೆದುಕೊಂಡೇ ಮೇಲ್ಗಡೆ ತರೋದು. ಸುಮ್ಮನೆ ಹಂಗೆ ಬಿದ್ದಾರೆ ಹಂಗೆ ಓಟ್ ಬಂದು ಎತ್ತಕ್ಕಾಗಲ್ಲ. ಯಾಕಂದ್ರೆ ಮಧ್ಯೆ ಬರೋರಾಗ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ, ಕಟ್ಟಾದ್ರೆ ನಿಮ್ಮ ಜೀವ ಹೋಗೋ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಮೇಲ್ಗಡೆ ಅರ್ಧ ಭಾಗದಿಂದ ಕೆಳಗಡೆ ಬಿದ್ದರೆ ಏನಾಗುತ್ತೆ ಹೇಳಿ, ಜೀವ ಹೊರಟೋಗ್ಬಿಡುತ್ತೆ, ಭಯ ಇರುತ್ತೆ ಮನುಷ್ಯಾಗ. ಹಾಗಾಗಿ ಫಸ್ಟ್ ನಾವೇನ್ ಮಾಡ್ತೀವಿ, ಎಲ್ಲ ಸುರಕ್ಷತೆ ತೆಗೆದುಕೊಂಡೆ ನಿಮ್ಮ ಮೇಲ್ಗಡೆ ತರಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಹಗ್ಗ ಬಿಡಿ, ಮ್ಯಾಗ ಹಗ್ಗ ಇಟ್ಕೋ.
ಅದು ಬ್ಯಾಗ್ ರೊಟೇಟ್ ಆಗ್ತಾ ಇಲ್ಲ ಅಲ್ಲಿ. ಇಲ್ಲ, ಅದು ಕಟ್ಟಿಗೆ ಏನಿದೆ ಗೊತ್ತಾ, ಚೌಕ ಆಕಾರ ಇದೆ, ಹಾಗಾಗಿ ಅದು ರೋಲ್ ಆಗ್ತಾ ಇಲ್ಲ. ಇದು ಹಾರ್ನೆಸ್ ಬೆಲ್ಟ್ನ ಒಂದು ಉಪಯೋಗ.